ಆಸ್ಟ್ರೇಲಿಯಾದ ಕ್ರಿಕೆಟರ್ಸ್ ಮಾಡಿರುವಂಥ ball tampering ಹಗರಣ ಇನ್ನೂ ಹಸಿಯಾಗೇ ಇದೆ. ಆದರೆ ಮತ್ತೊಂದು ಅದೇ ರೀತಿಯ ಪ್ರಕರಣ ತೀವ್ರ ಚರ್ಚೆಗೀಡು ಮಾಡಿದೆ. ಆಸ್ಟ್ರೇಲಿಯಾದ ಸ್ಟೀವನ್ ಸ್ಮಿತ್, ಡೇವಿಡ್ ವಾರ್ನರ್ ಹಾಗೂ ಕ್ಯಾಮರೂನ್ ಬ್ಯಾಂಕ್ರಫ್ಟ್ ಅವ್ರಿಗೆ ಪನಿಷ್ಮೆಂಟ್ ಆಗ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ. ಅದೇ ರೀತಿ ಈಗ ಶ್ರೀಲಂಕಾದ ಕ್ಯಾಪ್ಟನ್ Dinesh Chandimal ಕೂಡ ಸಿಕ್ಕಿಬಿದ್ದಿದ್ದಾರೆ. ವೆಸ್ಟ್ ಇಂಡೀಸ್ ವಿರುದ್ಧ ನಡೀತಿರುವಂಥ ಟೆಸ್ಟ್ ಮ್ಯಾಚ್ ಮುಕ್ತಾಯದ ನಂತರ ಚಂಡಿಮಾಲ್ ಹಾಗೂ ತಂಡದ ಇತರೆ ಆಟಗಾರರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಎರಡನೇ ದಿನದ ಸಂಜೆ ಆಟದ ವೇಳೆಗೆ ವಿಕೆಟ್ಗಳೇ ಬೀಳ್ತಾ ಇರಲಿಲ್ಲ. ಇನ್ನು ಶ್ರೀಲಂಕಾ ಪ್ಲೇಯರ್ಸ್ ಇದರಿಂದ ಸಿಕ್ಕಾಪಟ್ಟೆ ಸುಸ್ತಾಗಿ ಹೋಗಿದ್ರು. ಇನ್ನು ಶ್ರೀಲಂಕಾದ ಆಟಗಾರರು ಬಾಲನ್ನು ಹ್ಯಾಂಡಲ್ ಮಾಡಿದ ರೀತಿಯನ್ನ ಅಂಪೈರ್ಗಳಾದ ಅಲೀಮ್ದಾರ್ ಮತ್ತು ಇಯಾನ್ ಗೋಲ್ಡ್ ಅವರು ಟಿವಿ ಅಂಪೈರ್ಗಳಿಗೆ ಹೇಳಿದ್ರು. ಇನ್ನು ಅಲ್ಲಿ ಟಿವಿ ರೀಪ್ಲೇಗಳನ್ನೆಲ್ಲ ನೋಡಲಾಯಿತು. ಆ ರೀಪ್ಲೇಗಳನ್ನ ನೋಡಿದಂಥ ಅಂಪೈರ್ಗಳು ಚಂಡಿಮಾಲ್ ತಮ್ಮ ಜೇಬಿನಿಂದ ಏನನ್ನೋ ತೆಗೆದು ಬಾಯೊಳಗೆ ಹಾಕ್ಕೊಂಡ್ರು. ಕೆಲವು ಸೆಕೆಂಡ್ಗಳ ಬಳಿಕ ಅದರ ಸಿಹಿಯನ್ನ ಚೆಂಡಿಗೆ ಸವರಿ ಬೌಲರ್ ಲಹಿರು ಕುಮಾರ್ ಅವ್ರಿಗೆ ಕೊಟ್ಟರು ಅಂತ ಹೇಳಲಾಗ್ತಿದೆ. ಇನ್ನು ಮರುದಿನ ಬೆಳಗ್ಗೆ ಬೇರೆ ಬಾಲ್ನಲ್ಲಿ ಆಟ ಆಡಿಸೋದಾಗಿ ನಿರ್ಧಾರ ಮಾಡಿದಾಗ ಅದನ್ನು ಶ್ರೀಲಂಕಾ ಪ್ಲೇಯರ್ಗಳು ವಿರೋಧ ಮಾಡಿ ಫೀಲ್ಡ್ಗೆ ಬರಲಿಲ್ಲ. ಆದರೆ ಬಾಲನ್ನು ಕೇವಲ ಚೇಂಜ್ ಮಾಡೋದಷ್ಟೇ ಅಲ್ಲದೆ ವೆಸ್ಟ್ ಇಂಡೀಸ್ಗೆ ಪೆನಾಲ್ಟಿಯಾಗಿ ಐದು ರನ್ ಎಕ್ಸ್ಟ್ರಾ ಕೊಡಲಾಯಿತು. ಇನ್ನು ವಿಶೇಷ ಅಂದರೆ ಈ ಮ್ಯಾಚ್ಗೆ ರೆಫ್ರಿ ಆಗಿದ್ದಿದ್ದು ಜಾವಗಲ್ ಶ್ರೀನಾಥ್ ಅವರು. ಶ್ರೀಲಂಕಾ ಆಟಗಾರರು ಹನ್ನೊಂದೂವರೆ ಅಷ್ಟರಲ್ಲಿ ಫೀಲ್ಡ್ಗೆ ಬರಲಿಲ್ಲ ಅಂದರೆ ಪೆನಾಲ್ಟಿ ಕಟ್ಟಬೇಕಾಗತ್ತೆ ಅಂತ ಶ್ರೀನಾಥ್ ಅವರು ವಾರ್ನಿಂಗ್ ಕೊಡ್ತಾರೆ. ಇನ್ನು ಇನ್ನೇನು ಹನ್ನೊಂದೂವರೆ ಆಗೋಷ್ಟರಲ್ಲಿ ಶ್ರೀಲಂಕಾ ಆಟಗಾರರು ಫೀಲ್ಡನ್ನು ಪ್ರವೇಶಿಸ್ತಾರೆ.